ಎಲ್ಲರಿಗೂ ನಮಸ್ಕಾರ. ನಿಮ್ಮ saviruchi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನಿವತ್ತು ಸಿಂಪಲ್ಲಾಗಿ ಮನೆ ಒಳಗನ ಯಾವ ರೀತಿ ತಂದೂರಿ ಟೀ ಮಾಡ್ಕೋಬೇಕು ಅನ್ನೋದನ್ನು ನಿಮ್ಗೆ ಶೇರ್ ಮಾಡತ್ತೀನಿ. ಜಾಸ್ತಿ ಏನೂ ಇಂಗ್ರೀಡಿಯೆಂಟ್ಸ್ ಹಾಕಂಗಿಲ್ಲ, ಆದ್ರೆ ಹೋಟೆಲ್ ಸ್ಟೈಲ್ ಒಳಗಾಗಿರ್ಬೋದು, ಈ ರೋಡ್ ಸೈಡೆಲ್ಲ ತಂದೂರಿ ಟೀ ಮಾಡ್ತಾರಲ್ಲ, ಕುಡಿತೀವಲ್ರಿ, ಅದು ಸೇಮ್ ಟೇಸ್ಟ್ ಬರ್ತೈತಿ. ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೇನೆ. ವಿಡಿಯೋ ಇಷ್ಟ ಆದ್ರೆ, ನಾ ಮಾಡಿರೋಂಥ ಈ ಟೀ ಇಷ್ಟ ಆದ್ರೆ ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂತು ಅನ್ನೋದು ಕಮೆಂಟ್ ಮಾಡೋದ ಮರಿಲಕ್ಕ ಹೋಗಬೇಡ್ರಿ. ನಮ್ಮ ಚಾನಲ್ಗೆ ಹೊಸದಾಗಿ ನೋಡತ್ತಿರ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾವ ರೀತಿ ಮಾಡ್ಬೇಕು ಅನ್ನೋದ ನೋಡ್ಕೊಂಬರೋನು ಬರ್ರಿ. ಒಂದು ಕುಟ್ಟು ಕಲ್ಲನ್ನು ತೊಗೊಂಡಿನಿ. ಇದಕ್ಕೆ ನೋಡ್ರಿ, ನಾನು ಒಂದು ಕಪ್ ಆಗುವಷ್ಟು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದು ಹೇಳತ್ತೀನಿ. ಒಂದು ಕಪ್ ಟೀಗೆ ನೋಡ್ರಿ, ಒಂದು ಸಣ್ಣದಾಗಿರುವಂಥ ದಾಲ್ಚಿನಿ, ಒಂದು ಏಲಕ್ಕಿ ನೋಡ್ರಿ, ಲವಂಗ ಎರಡು, ಕಾಳುಮೆಣಸು ಎರಡು. ನಾನು ಇಷ್ಟ ತೊಗೊಂಡೀನಿ, ಜಾಸ್ತಿ ಏನೂ ತೊಗೊಂಡಿಲ್ಲ. ಇದಕ್ಕೆ ನೀವು ನಿಮಗೆ ಇಷ್ಟ ಆದ್ರೆ ಶುಂಠಿ, ಹಸಿ ಶುಂಠಿ ಸಿಗ್ತೈತಲ್ಲ, ಅದನ್ನು ಸ್ವಲ್ಪ ಹಾಕೊಂಡ್ಬಿಟ್ಟು ಈ ರೀತಿ ಜಜ್ಕೊಂಬಿಡ್ಬೇಕ್ರಿ. ಅಥವಾ ಮಿಕ್ಸರ್ಗೆ ಹಾಕಿ ಇದನ್ನು ಜಾಸ್ತಿ ದಿನ ಇದೇ ರೀತಿ ಮಸಾಲೆನ ಮಿಕ್ಸರ್ಗೆ ಹಾಕಿ ಇಟ್ಕೊಂಡ್ರೆ ಸ್ಟೋರ್ ಮಾಡಿ ಇಟ್ಕೋಬೋದು, ಬೇಕಾದಾಗ ಈ ಟೀ ಮಾಡ್ಕೋಬಹುದು. ಇಷ್ಟು ಜಜ್ಕೊಂಡಿನೆಲ್ಲ, ಇಷ್ಟ ಆದರೆ ಸಾಕು. ನೋಡಿರಿ, ಇವಾಗ ಒಂದು ಚಹಾ ಬೋಗಾನಿ ಒಳಗೆ ನಾನು ಒಂದು ಕಪ್ ಆಗಷ್ಟು ನೀರನ್ನು ಹಾಕ್ಕೊಳಕತ್ತೀನಿ. ನಾನು ಹೇಳಿನಲ್ರಿ, ನಾನು ಒಂದು ಕಪ್ ಮಾಡೋದ್ರ ಮಾತ್ರ ತೋರ್ಸಾಕತ್ತೀನಿ. ನೀವು ಇದೇ ಸೇಮ್ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು ಜಾಸ್ತಿ ಕ್ವಾಂಟಿಟಿ ಆದರೂ ಮಾಡ್ಕೋಬಹುದು. ನೋಡಿರಿ, ಇದಕ್ಕೆ ನಾನು ಚ ಚಹಾ ಪುಡಿನ ಹಾಕ್ಕೊಳಕತ್ತೀನಿ. ಜಿ ಎಸ್ ಚಹಾ ಪುಡಿ, ನೀವು ಯಾವ್ದು ಯೂಸ್ ಮಾಡ್ತೀರಲ್ಲ ಅದನ್ನು ಆ್ಯಡ್ ಮಾಡ್ಕೋರಿ. ನೋಡಿರಿ, ಇದಕ್ಕೆ ಇವಾಗ ನಾನು ಮಸಾಲೆ ಜಜ್ಜಿ ಇಟ್ಕೊಂಡಿನಲ್ರಿ, ಅದನ್ನು ಇದಕ್ಕೆ ಆ್ಯಡ್ ಮಾಡತ್ತೀನಿ. ಇದಕ್ಕೆ ನಾನು ದೀಡ್ ಸ್ಪೂನ್ ಆಗಷ್ಟು ಸಕ್ಕರೆನ ಹಾಕೊಳತ್ತೀನಿ. ನಾವು ಸ್ವಲ್ಪ ಸಕ್ಕರೆ ಅಂದರೆ ಸ್ವೀಟ್ ಸ್ವಲ್ಪ ನಾವು ಕಡಿಮೆನ ಯೂಸ್ ಮಾಡೋದು, ನಂಗೆ ಜಾಸ್ತಿ ಬೆಲ್ಚಾಗೆಲ್ಲ ಇಷ್ಟ ಆಗಂಗಿಲ್ಲ, ಆ ಕಾರಣಕ್ಕಾಗಿ ಕಡಿಮೆ ಹಾಕೊಳತ್ತೀನಿ. ನೀವು ಯಾವ ಬೆಲ್ಚ್ ಯಾವ ರೀತಿ ಕುಡಿತೀರಿ ಅನ್ನೋದೇ ನಿಮ್ಮ ಮೇಲೆ ಡಿಪೆಂಡ್. ಇದು ಸಣ್ಣಗಿಟ್ಟ ಕುದಿಸ್ಕೋರಿ. ಇವಾಗ ಇನ್ನೊಂದು ಸೈಡ ನೋಡ್ರಿ, ನಾನು ಗಡ್ಗಿನ ತೊಗೊಂಡೀನಿ. ಈ ರೀತಿ ಸಣ್ಣ ಸಣ್ಣ ಕುಳ್ಳಿ ಬರ್ತಾವಲ್ಲ, ರೋಡ್ ಸೈಡೆಲ್ಲ ರೋಡ್ ಸೈಡೆಲ್ಲ ಮಾರ್ತಿರ್ತಾರಲ್ಲ, ಈ ಕುಳ್ಳಿ ಎಲ್ಲರಿಗೆ ಗೊತ್ತಿರ್ತೈತಿ. ನಾನು ಇದನ್ನು ಮೊದಲಿಂದನ ನಾನು ಇದನ್ನು ಯೂಸ್ ಮಾಡ್ತೇನೆ ನನ್ನ ತಂದೂರಿ ಟೀಗೆ. ಹಾಗಾಗಿ ಆ ರೀತಿ ಸುಟ್ಟು ಸುಟ್ಟು ಆ ಕಲರ ಐತಿದು. ಇದನ್ನು ನಾನು ಗ್ಯಾಸ್ ಆನ್ ಮಾಡ್ಕೊಂಡ್ಬಿಟ್ಟ ಈ ರೀತಿ ಸುಡ್ಕೊ ಸುಡ್ಬೇಕ್ರಿ. ಎಷ್ಟು ಸಾಧ್ಯ ಆಗ್ತೈತ್ಲೆ ಅಷ್ಟು ಸಣ್ಣ ಇದನ್ನು ಸುಡ್ಬೇಕ್ರಿ. ಅಂದ್ರೆ ನಾನು ಒಂದು ಸೈಡ ಚಾನ ಕುದಿಲಾಕ ಇಟ್ಕೊಂಡೀನಿ, ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ. ಇವಾಗ ಇನ್ನೊಂದು ಸೈಡನ್ನು ಚಹಾ ಮಾಡೋ ಟೈಮ್ದಾಗನ ಇದನ್ನು ಈ ರೀತಿ ಸುಡ್ ಸುಡಾಕ ಇಡಬೇಕು ಗ್ಯಾಸ್ ಮೇಲೆ. ಅಥವಾ ಒಲಿ ಅದು ಇದ್ರೆ, ಅಂದ್ರೆ ಈ ಸೌದಿ ಒಲಿ ಅಂತಾರಲ್ಲ, ಕಟ್ಟಿಗೆ ಯೂಸ್ ಮಾಡ್ತಿರಲ್ಲ, ಆ ಒಲಿ ಇದ್ರೆ ಇನ್ನೂ ಚಲೋ. ಆ ಒಲಿ ಉರಿತಿರ್ತೈತ್ಲೆ, ಅದ್ರಾಗ ಇದನ್ನು ಹಾಕಿ ಸುಟ್ರೆ ಇನ್ನೂ ಟೇಸ್ಟಾಗಿ ಇರ್ತೈತ್ರಿ. ಇದನ್ನು ಈ ರೀತಿ ಒಂದು ಸೈಡ ಇದನ್ನು ಏನಂತಾರದು ಸುಡಲಾಕ ಬಿಡ್ರಿ, ಅದು ಫುಲ್ ಕಾಯ್ಲಿ. ಇನ್ನೊಂದು ಸೈಡ್ ನೋಡ್ತಿರ್ಬೋದು, ಒಂದು ಕಪ್ ನೀರನ್ನು ಹಾಕೊಂಡಿನಲ್ಲ, ಅದು ಇವಾಗ ಕುದ್ದು ಕುದ್ದು ಅರ್ಧ ಕಪ್ ಆಗೈತಿ. ಅಷ್ಟಾದ್ರೆ ಸಾಕು. ಇವಾಗ ನಾ ಒಂದು ಕಪ್ಪಿಗೆ ಸ್ವಲ್ಪನ ಕಡಿಮೆ ಹಾಲನ್ನು ಹಾಕೊಳಕತ್ತೇನ್ರಿ. ನೋಡ್ರಿ, ನಾನು ಹೇಳಿನಲ್ಲ, ಒಂದು ಕಪ್ಪ ನೀವು ನೀರು ಹಾಕಿದ್ರೆ ಅದು ಕುದ್ದು ಕುದ್ದು ಚಾ ಪುಡಿ ಸಕ್ಕರೆ ಎಲ್ಲ ಈ ರೀತಿ ಕರೆಕ್ಟಾಗಿ ಅದು ಕುದ್ದು ಕುದ್ದು ಅದು ಅರ್ಧ ಕಪ್ ಆಗಬೇಕು. ಆವಾಗ ನಾವು ಒಂದು ಕಪ್ಪ ಹಾಲನ್ನು ಹಾಕೋಬೇಕು. ಈ ಹಾಲು ಹಾಕೊಂಡ್ರುಪ್ಲೆ ಇಳ್ಸಕ್ಕೆ ಹೋಗಬೇಡ್ರಿ. ಈ ರೀತಿ ಗ್ಯಾಸನ್ನು ಆನ್ ಆಫ್ ಆನ್ ಆಫ್ ಮಾಡಿ ಇದನ್ನು ಒಂದು ಸ್ವಲ್ಪ ಹೊತ್ತು ಈ ರೀತಿ ಕುದಿಸ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಬರ್ತೈತ್ರಿ ಈ ಚಾ. ನೋಡ್ರಿ, ಇವಾಗ ಇಷ್ಟ ಆಗೈತೆಲ್ಲ, ಇಷ್ಟ ಆದ್ರೆ ಸಾಕು. ಗ್ಯಾಸನ್ನು ಇವಾಗ ಆಫ್ ಮಾಡ್ಕೊಂಡ ಬಿಡೋನು. ನೋಡ್ರಿ, ನಾನು ಒಂದು ಕಪ್ಪನ್ನು ತೊಗೊಂಡಿನಿ, ಒಂದು ಗ್ಲಾಸ. ಅದಕ್ಕೆ ನಾವೇನು ಚಾ ಮಾಡಿರ್ತೀವಲ್ಲ ಅದನ್ನು ಸೋದಿಸ್ಕೋಬೇಕ್ರಿ ಈ ರೀತಿ. ಇಷ್ಟಾದರೆ ಸಾಕು. ಇವಾಗ ನಾವು ಯಾವುದೇ ಕಾರಣಕ್ಕೂ ಈ ಗಡಿಗೆ ಇರ್ತೈತ್ಲೆ ಅದನ್ನು ಗ್ಯಾಸ ಆರಿಸ್ಬಾರ್ದು, ಅದು ಹಂಗೆ ಸುಡ್ತಿರ್ತೈತ್ಲೆ. ಆವಾಗನ ಈ ರೀತಿ ಒಂದು ಬೋಗಾನಿ ತೊಗೊಂಡ ಇದಕ್ಕೆ ಗ್ಯಾಸ್ ಮೇಲಿಂದ ಅಂದ್ರೆ ಕೆಂಡದಾಗಿಂದ ಡೈರೆಕ್ಟ್ ತೆಗೆದ್ರಪ್ಲೆ ಈ ಬೋಗಾನಿ ಒಳಗೆ ಇಡಬೇಕು. ಇಟ್ಟ ಬಹಳ ಗ್ಯಾಪ್ ಮಾಡಿಬಿಡ್ರಿ. ಸೋದಿಸ್ಕೊಂಡಿರೋ ಚಾನ ಇದಕ್ಕೆ ಹಾಕೊಂಬಿಡ್ರಿ. ಈ ಗಡಿಗೆ ಮಾತ್ರ ಯಾವುದೇ ಕಾರಣಕ್ಕೂ ತಣ್ಣಗಿರಬಾರ್ದು. ಎಷ್ಟು ಕಾಯ್ತೈತಲ್ಲ ಅಷ್ಟು ಟೇಸ್ಟಾಗಿ ಈ ಚಾ ಬರ್ತೈತ್ರಿ. ನೋಡ್ತಿರ್ಬೋದು, ಇದ್ರಾಗ ಹಾಕೊಂಡೇನಲ್ಲ ಯಾವ ರೀತಿ ಬರಾಕತೈತಲ್ಲ, ಇದು ಪೂರಾ ತಣ್ಣಗಾಗಬೇಕು. ತಾನ ಹಾಕಿರುಪ್ಲೆ ಇದನ್ನ ಗಡಿಗೆ ತೆಗೆದು ಹೋಗಿಲಕ್ಕ ಹೋಗಬೇಡ್ರಿ. ಇದ ಗಡಿಗೆ ನೀವು ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಕೋಬಹುದು. ನಾನು ಅವಾಗ ಅವಾಗ ತಂದೂರಿ ಟೀನ ಈ ರೀತಿ ಮಾಡ್ಕೊಂಡು ಕುಡಿತಿರ್ತೇನೆ. ನಾನು ಹೇಳಿನಲ್ಲ, ಶುಂಠಿ ನಿಮಗೆ ಬೇಕಂದ್ರೆ ಆ್ಯಡ್ ಮಾಡಿರಿ. ನನಗೆ ಶುಂಠಿ ಅಷ್ಟಾಗಿ ಇಷ್ಟ ಆಗಂಗಿಲ್ಲ, ಹಾಗಾಗಿ ನಾನು ಸ್ಕಿಪ್ ಮಾಡೀನಿ. ಜಾಸ್ತಿ ಏನು ಮಸಾಲೆ ಹಾಕಲ್ದ ಇದ್ದಟ್ರಾಗ ಒಂದು ಸ್ವಲ್ಪ ಮಸಾಲೆ ಹಾಕಿ ಈ ರೀತಿ ತಂದೂರಿ ಟೀನ ನೀವು ಒಮ್ಮೆ ಮಾಡ್ಕೊಂಡ ಕುಡೀರಿ. ಯಾವ ರೀತಿ ಬಂದಿತ್ತು ಅನ್ನೋದು ಕಾಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ ನೀವು. ನೋಡ್ರಿ, ಪೂರಾ ಇವಾಗ ಇದೆಲ್ಲ ತಣ್ಣಗಾಗೈತಲ್ಲ, ಇವಾಗ ಈ ಗಡಿಗಿನ ತೆಕ್ಕೊಂಬಿಡ್ರಿ. ನೋಡ್ರಿ, ಇಷ್ಟ ಐತಿ. ಈ ಗಡಿಗಿನ ತೆಕ್ಕೊಂಬಿಟ್ಟ ನಾವೇನು ಈ ಚಾನ ಮಾಡ್ಕೊಂಡಿರ್ತೀವಲ್ಲ ಇದನ್ನು ಒಂದು ಕಪ್ ಒಳಗೆ ಹಾಕೊಂಡ್ಬಿಡಬೇಕು. ಇದನ್ನೇನು ಸೋದಿಸೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನಾವು ಚಹಾ ಯಾವ ಕಪ್ನ್ಯಾಗ ಕುಡಿತೀವಲ್ಲ ಆ ಕಪ್ಪಿಗೆ ಹಾಕೊಂಡ್ರೆ ಮುಗೀತು. ಇಷ್ಟ ಐತ್ರಿ, ಭಾಳ ಏನು ಕಷ್ಟ ಇಲ್ಲ. ಮತ್ತು ನಿಮಗೆ ಇಷ್ಟ ಇದ್ದರೆ ಇನ್ನೊಂದು ಸಾರಿ ನೀವು ಸೋದಿಸ್ಕೋಬಹುದು ಈ ಗಡಿಗೆ ತೆಗೆದ್ಮೇಲೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂತು ಅನ್ನೋದು ಕಾಮೆಂಟ್ ಮಾಡಿರಿ. Thank you for watching.